ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಸಾಗರದ ಹತ್ರ ಇರೋ ಅಂತಕ್ಕಂಥ ಸಾಗರ ತಾಲೂಕು ಆನಂದಪುರ ಅನ್ನೋ ಒಂದು ಹೋಬಳಿ ಹತ್ರ ಇರತಕ್ಕಂಥ ಒಂದು ಐತಿಹಾಸಿಕ ಸ್ಥಳ ಇದು. ಕೆಳದಿ ರಾಜರು ಹದಿನೇಳನೇ ಶತಮಾನದಲ್ಲಿ ವೆಂಕ ಕೆಳದಿ ರಾಜ ವೆಂಕಟಪ್ಪ ನಾಯಕ ಎಂಬುವರು ನಿರ್ಮಿಸಿದ ಇದು ಒಂದು ಕೊಳ ಇದು. ಅವರು ಈ ಟ್ಯಾಂಕನ್ನು ವಿಶೇಷವಾಗಿ ನಿರ್ಮಿಸಿದ್ದಾರೆ. ಇದು ಇದು ಒಂದು ಕಥೆಯ ಪ್ರಕಾರ ರಾಜನು ಕೆಳಜಾತಿಯ ಎಂಬ ಕೆಳಜಾತಿ ಚಂಪಕ ಎಂಬ ಹುಡುಗಿಯನ್ನು ಮದುವೆಯಾಗಿದ್ದರಂತೆ. ಆ ಮದುವೆ ಆದ ತಕ್ಕಂತ ಇರಬೇಕಾದ್ರೆ ಕೆಳಜಾತಿ ಹುಡುಗಿ ಅಂತ ಎಲ್ಲ ನಿಂದಿಸ್ತಿದ್ರಲ್ಲ, ಅದಕ್ಕೋಸ್ಕರ ಅವಳು ಆ ಅವಮಾನ ತಡಿಲಾರದೆ ಅವಳು ತನ್ನ ಜೀವನವನ್ನು ಕೊನೆಗಾಣಿಸಿಕೊಂಡಳು. ಆ ನೆನಪಿಗಾಗಿ, ಅವಳ ನೆನಪಿಗಾಗಿ ಚಂಪಕ ಅರಸಿ ಎನ್ ಎನ್ನುವಂಥ ಈ ಕೊಳವನ್ನು ಹೆಸರಿಟ್ಟು ನಿರ್ಮಿಸಿದ್ದಾರೆ ಅಂತ ಒಂದು ಹೆಸರಿದೆ ಇದಕ್ಕೆ. ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತ ಕೊಳ ಇದೆ, ನೀರಿನ ಕೊಳ. ಆ ಕೊಳದ ಮಧ್ಯೆ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಒಂದು ಕಬ್ಬಿಣದ್ದು ಸೇತುವೆ ನಿರ್ಮಿಸಿದ್ದಾರೆ. ಇಲ್ಲಿ ತುಂಬ ಚೆನ್ನಾಗಿ ಇದೊಂದು ಐತಿಹಾಸಿಕ ಸ್ಥಳ ಅಂತ ಹೇಳ್ಬೋದು, ಮತ್ತು ಪ್ರೇಕ್ಷಣಿಕ ಸ್ಥಳನೂ ಕೂಡ ಹೌದು. ತುಂಬ ಜನ ಬರ್ತಾರೆ ಇಲ್ಲಿ. ಹಾಗೆ ಪಿಕ್ಚರು ಶೂಟಿಂಗ್ ಆಗುತ್ತೆ, ಫಿಲ್ಮ್ ಶೂಟಿಂಗ್ ಆಗುತ್ತೆ, ಮತ್ತು ಪ್ರೀ ವೆಡ್ಡಿಂಗ್ ಶೂಟಿಂಗು ತುಂಬ ನಡೀತವೆ ಇಲ್ಲಿ. ಯಾಕೆಂದರೆ ಡ್ರೋನೆಲ್ಲ ಬಿಟ್ಟು ನೋಡಿದವಾಗ ಇದು ಭಾರಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಭಾರಿ ಚೆನ್ನಾಗೂ ಇದೆ ಕೂಡ ನೋಡಲಿಕ್ಕೆ. ಹಾಗೆ ನಾವು ಕೆಳಗಡೆ ಇಳಿದವಾಗ ಇಲ್ಲಿ ಮೀನುಗಳು ತುಂಬ ಇದ್ದಾವೆ. ಅಂದರೆ ತುಂಬ ದೊಡ್ಡ ಮೀನು ಅಲ್ಲ, ತುಂಬ ಚಿಕ್ಕದಲ್ಲ, ಮೀಡಿಯಮ್ ಥರ ಮೀನುಗಳು. ತುಂಬ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ಭಾಳ ಖುಷಿ ಆಗುತ್ತೆ. ನಾವು ಹೋದಾಗ ತುಂಬ ಜನ ಇದ್ದರು. ನಾವು ಆ ಕಡೆ ಈ ಕಡೆ ಎಲ್ಲ ತೆಗಿಬೇಡಿ, ಆ ಕಡೆ ತೆಗಿಬೇಡಿ, ಈ ಕಡೆ ಈ ಕಡೆ ಮೇಡಮ್ ಸ್ವಲ್ಪ ಇರಿ, ಸ್ವಲ್ಪ ಇರಿ, ಸ್ವಲ್ಪ ಇರಿ, ಸ್ವಲ್ಪ ಇರಿ. ಯಾಕಂದರೆ ಮೂರ್ನಾಲ್ಕು ಪೇರ್ಸು ಬಂದಿತ್ತು ಪ್ರೀ ವೆಡ್ಡಿಂಗ್ ಶೂಟಿಂಗ್. ನೋಡಿ ನಿಮ್ಗೆ ಅಲ್ಲಲ್ಲೆಲ್ಲ ಕಾಣಿಸ್ತಾ ಇದೆ. ನಾನು ಆದ್ರೂ ಆ ಕಡೆಯಲ್ಲಿ ತೆಗೆದಿಲ್ಲ, ಇವರೆಲ್ಲ ಶೂಟಿಂಗ್ ಮಾಡ್ಲಿಕ್ಕೆ ಬಂದವರು. ಮೇಡಮ್ ಆ ಕಡೆ ತೆಕ್ಕೊಳ್ರಿ, ಈ ಕಡೆ ತಿರುಗಿಸ್ಬೇಡ್ರಿ ಕ್ಯಾಮ್ರಾನ ಅಂತಿದ್ದರು. ನಾವು ಅವಾಯ್ಡ್ ಮಾಡಿ ಸ್ವಲ್ಪ ಸ್ವಲ್ಪ ತೆಕ್ ತೋರಿಸ್ಬೇಕಲ್ಲ ಎಲ್ಲರಿಗೂ, ನಾವು ನೋಡಿದ್ರೆ ಸಾಕಾ ಅಂದ್ಕೊಂಡು ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ ನಿಮಗೆ, ಅಲ್ಲೆಲ್ಲ ಶೂಟ್ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ, ಒಮ್ಮೆ ಭೇಟಿ ಕೊಡಿ ಈ ಕಡೆ ಬಂದವಾಗ, ಭಾಳ ಚೆನ್ನಾಗಿದೆ. ಇದೆಲ್ಲ ಅಳಿವಿನ ಅಳಿವಿನಂಚಿಗೆ ಬಂದಿದೆ ಇವಾಗ ಅಂತ ಅನ್ಬೋದು, ಆದರೂ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಇವಾಗ. ಚೆನ್ನಾಗಿದೆ ನೋಡಿ. ಅಲ್ಲಿ ಮತ್ತು ದೇವಸ್ಥಾನ ಇದೆಯಲ್ಲ ಮೇಲೆ, ನೀರಿನ ಮಧ್ಯದಲ್ಲಿ ದೇವಸ್ಥಾನ ಇರೋದು, ಕೊಳದ ಮಧ್ಯದಲ್ಲಿ ನೋಡಿ. ಸುತ್ತ ಹೋಗಿ ನೋಡ್ಬೋದು. ಕೆಳಗೆ ಇಳಿದ್ರೆ ಈ ಥರ ಕಾಣಿಸುತ್ತೆ ನೋಡಿ. ಈ ಕಂಬ ನೀರು, ಈ ಕಂಬಗಳನ್ನು ಇಟ್ಟುಬಿಟ್ಟು ಆ ಕಂಬದ ಮೇಲೆ ಸೇತುವೆ ಮಾಡಿದ್ದಾರೆ, ಕಬ್ಬಿಣದ ಸೇತುವೆ. ನೋಡಿ ಕಾಣಿಸ್ತಿದೆಯಲ್ಲ ಅಲ್ಲಿ ಫಿಶ್ಗಳು ಕಾಣಿಸ್ತಿದೆಯಲ್ಲ, ಮೀನು ಎಷ್ಟು ಚೆನ್ನಾಗಿದೆ. ನಾವು ಇಲ್ಲೆಲ್ಲ ಕೆಳಗೆ ಇಳಿದು ಆಟ ಆಡಿದ್ವಿ ಎಲ್ಲರೂ. ನಮ್ಮ ಕಡೆ ನೋಡಿ ಎಲ್ಲ ಬಂದು ನೋಡಿ, ಇವಾಗ ಒಂದು ರೀಲ್ಸ್ ಮಾಡೋಣ, ಒಂದು ರೀಲ್ಸ್ ಮಾಡೋಣ ಅಂತ ಎಲ್ಲ ಕಾಯ್ತಿದ್ದೀವಿ. ಇವಾಗ ಮಾಡ್ತೀವಿ ನೋಡಿ, ಒಂದು ರೀಲ್ಸು ಕೂಡ ಮಾಡ್ತೀವಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ನೋಡಿ, ನಾವು ರೀಲ್ಸ್ ಮಾಡ್ಕೊತ ಆ ಕಡೆಯಿಂದ ಬರ್ತಾಯಿದ್ದೀವಿ. ಯಾರ ಹತ್ರನೋ ಪಾಪ ಅಲ್ಲಿ ಬಂದವ್ರ ಹತ್ರ ಕ್ಯಾಮ್ರಾ ಕೊಟ್ಬಿಟ್ಟು ನಾವು ಹಾಡು ಹೇಳ್ಕೊಂಡು ಬರ್ತಾಯಿದ್ದೀವಿ. ನಾನು ಹಾಡು ಹೇಳಿದ್ದು ಸರಿಯಾಗಿಲ್ಲ ಅಂತಬಿಟ್ಟು ಹಾಡು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ಒಮ್ಮೆ ಬನ್ನಿ ಇಲ್ಲಿ, ತುಂಬ ಪ್ರಶಾಂತವಾಗಿದೆ. ಮಕ್ಕಳಿಗೆಲ್ಲ ಕರ್ಕೊಬಂದು ಆಟನೂ ಆಡಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮದು ಒಂದು ರೀಲ್ಸ್ ಇವಾಗ. ಓಕೆ, ಬಾಯ್ ಬಾಯ್. ಎಲ್ಲರೂ ನೋಡಿ ಇಷ್ಟಪಟ್ಟರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಓಕೆ, ಬಾಯ್ ಬಾಯ್. ಎಲ್ಲರಿಗೂ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಬಾಯ್. ನೋಡಿ ಎಷ್ಟು ಚೆನ್ನಾಗಿದೆ.